ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವ ಮಹಾದೇವಪ್ಪನವರ ಪುತ್ರ ಸುನಿಲ್ ಬೋಸ್ ದಿಗ್ವಿಜಯ ಸಾಧಿಸುತ್ತಿದ್ದಂತೆ ಹನೂರಿನಲ್ಲಿ ದಾಖಲೆಯ ಮತದಾನ ನಡೆದಿದೆ ಮತ್ತು ದಾಖಲೆಯ ಅಂತರ ಬಂದಿದೆ.
ಹೊಸ ಹೊಸ ವಿಡಿಯೋಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತೇಳು ಮತಗಳ ಭರ್ಜರಿ ಅಂತರ ಗಳಿಸಿದೆ. ಹಾಗಾಗಿ ಹನೂರು ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಶಾಸಕ ಆರ್ ನರೇಂದ್ರ ರಾಜುಗೌಡರ ನೇತೃತ್ವದಲ್ಲಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಅಭಿನಂದನೆಗಳು ಮತ್ತು ಪಟಾಕಿ ಸಿಡಿಸಿ ಸಂಭ್ರಮ, ಸಿಹಿ ಹಂಚಿಕೆ ಜೊತೆಗೆ ಸಮಾಲೋಚನೆಗಳು, ಬೂತ್ಗಳ ಮಾಹಿತಿಗಳು ಸೇರಿದಂತೆ ವಿಚಾರ ವಿನಿಮಯ ಚರ್ಚೆ ಆಯಿತು. ಈ ಸಂದರ್ಭ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುಕುಂದ ವರ್ಮ ಮತ್ತು ರಾಮಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಈಶ್ವರ್ ಸೇರಿದಂತೆ ವಿವಿಧ ಗ್ರಾಮಗಳು ಮತ್ತು ಪಂಚಾಯಿತಿಯ ಮುಖಂಡರುಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುಕುಂದ ವರ್ಮ ಜೊತೆ ಮಾತನಾಡಿದ ವಿವರಲ್ಲಿದೆ. ಸರ್ ನಮಸ್ಕಾರ ವರ್ಮ ಅವರೇ.
ಹಾ, ನಮಸ್ಕಾರ ಹೇಳಿ
ಸರ್, ನಿಮ್ಮ ಬ್ಲಾಕಲ್ಲಿ, ಹನೂರು ಬ್ಲಾಕಲ್ಲಿ ಸರ್, ಈ ಗೆಲುವು, ಈ ನಿರೀಕ್ಷೆ, ಈ ಅಂತರ ಸರ್ ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಇಷ್ಟು?
ಹಾ, ನಾವು ಇದಕ್ಕಿಂತ ಹೆಚ್ಚಿನ ಒಂದು ನಿರೀಕ್ಷೆ ಇತ್ತು ನಮ್ಗೆ ಅಂತರ, ಆದ್ರೆ ಅದು ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಜಾಸ್ತಿ ಬರಬೇಕಾಯ್ತು ಅಂತ ನಮ್ಮ ಭಾವನೆ.
ಏನ್ ಸರ್ ಈ ಅಂತರ ಬರಕ್ಕೆ ನಿಮ್ಮ ಮೂಲ ಶ್ರಮ ಏನ್ ಸರ್ ಕಾರಣ?
ಅಂತರ ಬರ್ಲಿಕ್ಕೆ ಅಂದ್ರೆ ಇಲ್ಲೆಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಆಮೇಲೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಕೂಡ ಇದರಲ್ಲಿ ಒಂದು ವರ್ಕೌಟ್ ಆಗಿದೆ.
Okay sir, thank you sir.